ರಾಜ್ಯದಲ್ಲಿ ಮತ್ತೊಬ್ಬ ಗುರೂಜಿಯ ಕರಾಳ ಮುಖ ಬಟಾ ಬಯಲಾಗಿದೆ. ತನ್ನನ್ನು ತಾನು ದೇವಮಾನವನೆಂದು ಹೇಳಿಕೊಂಡು ಸಿನಿಮಾ ನಟರು, ರಾಜಕೀಯ ನಾಯಕರಿಗೆ ಆಶೀರ್ವದಿಸುತ್ತಿದ್ದ ಮೈಸೂರಿನ ಅರ್ಜುನ್ ಗುರೂಜಿ ಒಂದು ಕಾಲದಲ್ಲಿ ರಾಷ್ಟ್ರೀಯ ಪಕ್ಷದ ಕಾರ್ಯಕರ್ತ, ನಂತರ ಅವಧೂತರಾಗಿದ್ದು ಮಾತ್ರ ಯಾರಿಗೂ ತಿಳಿಯದ ಬ್ರಹ್ಮ ರಹಸ್ಯ. ಇದೀಗ ಅವಧೂತ ಅರ್ಜುನ್ ಗುರೂಜಿ ವಿರುದ್ಧ ಲೈಂಗಿಕ ದೌರ್ಜನ್ಯದ ಆರೋಪ ಕೇಳಿಬಂದಿದೆ. ರಾಜ್ಯ ಮಹಿಳಾ ಆಯೋಗಕ್ಕೆ ದೂರು ನೀಡಿರುವ ಮಹಿಳೆಯರು ಗುರೂಜಿಯ ಶೃಂಗಾರದ ಅವತಾರವನ್ನ ತೆರೆದಿಟ್ಟಿದ್ದಾರೆ. ಈ ಮೂಲಕ ಅವಧೂತ ಅರ್ಜುನ್ ಗುರೂಜಿಯ ಮತ್ತೊಂದು ಮನ್ಮಥ ಅವತಾರ ರಾಜ್ಯದ ಜನರ ಮುಂದೆ ಬೆತ್ತಲಾಗಿದೆಯಾ ಎಂಬ ಪ್ರಶ್ನೆ ಎಲ್ಲರನ್ನೂ ಕಾಡ್ತಿದೆ. ರಾಜ್ಯ ಮಹಿಳಾ ಆಯೋಗಕ್ಕೆ ಆರ್ಟಿಐ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣರವರ ಹೆಸರಿನಲ್ಲಿ ನೀಡಿದ್ದರೆನ್ನಲಾದ ದೂರಿಗೆ ಸಂಬಂಧಪಟ್ಟಂತೆ ಮೈಸೂರಿನ ಪೊಲೀಸರಿಗೆ ಪತ್ರ ಬರೆದ ಮಹಿಳಾ ಆಯೋಗ 15 ದಿನಗಳ ಒಳಗೆ ವರದಿ ನೀಡುವಂತೆ ಆದೇಶಿಸಿದೆ. ಆಯೋಗಕ್ಕೆ ಪತ್ರ ಬರೆದ ಮಹಿಳೆಯರು ಅರ್ಜುನ್ ಗುರೂಜಿ ಹೆಣ್ಮಕ್ಕಳು, ವಿಧವೆಯರಿಗೆ ಲೈಂಗಿಕ ದೌರ್ಜನ್ಯ ನೀಡಿದ್ದಾರೆ. ಇವರು ಪ್ರಭಾವಿಗಳಾದ ಕಾರಣ ಈ ಗುರೂಜಿಯ ವಿರುದ್ಧ ದೂರು ನೀಡುವ ಧೈರ್ಯ ಯಾರೂ ಮಾಡಿರಲಿಲ್ಲ ಎಂದು ಉಲ್ಲೇಖಿಸಿರುವುದು ತಿಳಿದು ಬಂದಿದೆ. ಆದರೆ ಸ್ನೇಹಮಯಿರವರ ಹೆಸರನ್ನ ಬಳಸಿಕೊಂಡು ಬೇರೆ ಯಾರೋ ದೂರು ಕೊಡೋ ಧೈರ್ಯ ಮಾಡಿರುವುದು ನಿಜಕ್ಕೂ ಆಶ್ಚರ್ಯವೇ ಸರಿ.